ಬೈಲಹೊಂಗಲ ಜನರನ್ನ ರಂಜಿಸುತ್ತಿರುವ ಹೆಂಡ್ತಿ ಟೂರಿಗೆ ಗಂಡ ಬಾರಿಗೆ ಎಂಬ ನಾಟಕ. ಆಧುನಿಕ ಯುಗದಲ್ಲಿ ನಾಟಕಗಳು ಕಳೆಗುಂದಿದ ಸಂದರ್ಭದಲ್ಲಿ ಶ್ರೀ ಗುರು ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗಿರಿ ಇವರಿಂದ ಆನಂದ ಆರ್ ಬೆಂಗಳೂರು ವಿರಚಿತ ಕಾಮಿಡಿ ನಾಟಕ ಹೆಂಡ್ತಿ ಟೂರಿಗೆ ಗಂಡ ಬಾರಿಗೆ ಫುಲ್ ಕಾಮಿಡಿ. ಈ ನಾಟಕವು ಬೈಲಹೊಂಗಲ ಭಾಗದ ಪ್ರೇಕ್ಷಕರನ್ನ ರಂಜಿಸುತ್ತಿದೆ. ಬೈಲಹೊಂಗಲದ ಬಜಾರ್ ರಸ್ತೆಯ ಉದ್ಯಮಿ ಎಸ್ ಜಿ ಚಿಕ್ಮಠ್ ಅವರ ಜಾಗೆಯಲ್ಲಿ ಹಾಕಿದ ಭವ್ಯ ರಂಗ ಸಜ್ಜಿಕೆಯಲ್ಲಿ ನಿತ್ಯ ನೂರಾರು ಪ್ರೇಕ್ಷಕರು ಆಗಮಿಸಿ ನಾಟಕವನ್ನ ವೀಕ್ಷಿಸಿ ದಿಲ್ಖುಷ್ ಆಗುತ್ತಿದ್ದಾರೆ. ಈಗಾಗಲೇ ಎಂಟು ದಿನಗಳಿಂದ ಎಡೆಬಿಡದೆ ಪ್ರದರ್ಶನ ಕಾಣುತ್ತಿದೆ. ಬೈಲಹೊಂಗಲದ ಖ್ಯಾತ ಚಲನಚಿತ್ರ ನಿರ್ಮಾಪಕ ದಯಾನಂದ್ ಚಿಕ್ಮಠ್ ಅವರ ನೇತೃತ್ವದಲ್ಲಿ ನಾಡಿನ ಕಲೆ ಉಳಿಸಲು ಪ್ರಯತ್ನಿಸುತ್ತಿದ್ದು, ಕುಟುಂಬ ಸಮೇತ ಬಂದು ನಾಟಕ ವೀಕ್ಷಿಸಿರಿ ಎಂದು ಪ್ರೇಕ್ಷಕರ ಒಡೆಯರಿಗೆ ನಾಟಕ ಕಂಪನಿ ಮಾಲೀಕ ವೀರಯ್ಯ ಸ್ವಾಮಿ ಹಾಗೂ ಚಿತ್ರನಟ ದಯಾನಂದ್ ವಿನಂತಿಸಿಕೊಂಡಿದ್ದಾರೆ.
ಬೈಲಹೊಂಗಲ್ ನಗರದಲ್ಲಿ ಇವತ್ತು ತೋಂಟದಾರ್ಯ ನಾಟಕ ಸಂಘ ಮಂಡಲಗಿರಿ ಅವರ ನಮ್ಮ ಎಸ್ ಸಿ ಚಿಕ್ಕಮಠ ಅವ್ರ ಜಾಗದಲ್ಲಿ ಈ ರಂಗಭೂಮಿ ನಾಟಕ ಹೆಂಡತಿ ಟೂರ್ನಾಗ ಗಂಡ ಬಾರ್ನಾಗ ಸಾಮಾಜಿಕ ಕೌಟುಂಬಿಕ ಕಾಮಿಡಿ ನಾಟಕ ಇವತ್ತಿನ ಬೈಲಹೊಂಗಲ್ ನಗರಕ್ಕೆ ಬಂದದ. ಮತ್ತೆ ಎಲ್ಲರೂ ಜನ ಬಂದ ಈ ಜೀವಂತ ಕಲೆಯನ್ನು ಉಳಿಸ್ರಿ. ಇವತ್ತೆಲ್ಲಾ ರಂಗಭೂಮಿ ಆ, ಎಲ್ಲಾ ನಾಶ ಆಗಿ ಹೋಗಿದಾವ. ಜೀವಂತ ಕಲೆ ಅನ್ನೋದು ಏನಾರ ಇದ್ರ ಇದು ರಂಗಭೂಮಿ. ಎಲ್ಲ ಡಿಜಿಟಲ್ ಯುಗದಾಗ ಮೊಬೈಲ್, ಟಿವಿ ಅಂಟ್ಕೊಂಡವೆಲ್ಲ. ಮತ್ ಜನ ನೀವು ಜೀವಂತ ಕಲೆ ಬಂದು ನೋಡ್ರಿ, ರಂಗಭೂಮಿ ಜೀವಂತ ಕಲೆ ಉಳಿಸ್ರಿ, ಎಲ್ಲಾ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ರಿ. ಮತ್ತೆ ಈ ಈ ಎರಡ್ ಶೋ ಅದ ಇವತ್ತಿಗೆ, ದಿನ ಮೂರ್ ಗಂಟೆಗೆ ಮತ್ತು ಆರು ಹದಿನೈದಕ್ಕೆ ಆ ದಿನಾಲು ಎರಡು ಆಟಗಳು ಇರ್ತದವ. ಹೆಂಡತಿ ಟೂರ್ನಾಗ ಗಂಡ ಬಾರ್ನಾಗ ಅಂತ ಫುಲ್ ಹಾಸ್ಯ ಕಾಮಿಡಿ ನಾಟಕ ಇದು. ಮತ್ತೆ ಬೈಲಹೊಂಗಲ ನಗರಕ್ಕೆ ಈಗಾಗಲೇ ಬಂದ ಎಂಟು ದಿವಸ ಆಯ್ತು, ಜನಗಟ್ಟಣೆಯಲ್ಲಿ ನಡೀತಾ ಇದೆ. ಮತ್ತೆ ಪ್ರತಿಯೊಬ್ಬರು ಕಲಾಭಿಮಾನಿಗಳಿಗೆ ಎಲ್ಲಾ ಹಳ್ಳಿಯಿಂದ ಬಂದು ಇಂಥ ಜೀವಂತ ಕಲೆ ರಂಗಭೂಮಿ ಉಳಿಸ್ಬೇಕು. ಮತ್ತೆ ನಮ್ಮ ಹಿರಿಯ ಕಲಾವಿದರಾದ ಅಶೋಕ್ ಕಡಪಟ್ಟಿ ಅವರು, ಅಂದ್ರೆ ನಮ್ಮ ಪ್ರಕಾಶ್ ಕಡಪಟ್ಟಿ ಅವರ ಆ ಬ್ರದರ್ ಅವರು, ಎಲ್ಲ ಭೂಮಿ ತೂಕದ ಹೆಣ್ಣು ಮತ್ತ ಇದು ತವರು ಬಿಟ್ಟ ತಂಗಿ ಎಲ್ಲ ಮದನ್ ಮೋಹನ್ ಹಳಿ ನಾಟಕಗಳು ಮೂವತ್ತು ವರ್ಷದಿಂದ ಎಲ್ಲ ಇವತ್ತಿನ ಜಾತ್ರೆ ಒಳಗೆ ಇರ್ಬದ್ದೇಶ್ವರ ಗೊಡಚಿ ಜಾತ್ರೆಗಾಗಲಿ, ಬನಶಂಕರಿ ಜಾತ್ರೆಗಾಗಲಿ ಎಲ್ಲ ಪ್ರಕಾಶ್ ಕಡಪಟ್ಟಿ ಅವ್ರ ನಾಟಕವನ್ನ ಎಲ್ಲಾ ನಾಟಕ ರಂಗಭೂಮಿ ಅವ್ರು ಆಡ್ತಾರ. ಅಷ್ಟು ಕಂಪ್ನಿ ಅವರು ಉಳಿದ್ರು ಬೆರಳೆಣಿಕೆ ಅಷ್ಟು ಅಷ್ಟ ಕಂಪ್ನಿ ಅದಾವ, ಒಂದ್ ಐದು ಕಂಪ್ನಿ. ಅವು ಯಾವ್ಯಾವ ಅಂದ್ರ ಹುಚ್ಚೇಶ್ವರ ನಾಟ್ಯ ಸಂಘ ಕಮತ್ಗಿ, ಮತ್ತ ಆ, ಕಲ್ಲೂರ್ ಮಂಟೇಶ್ ಕಂಪ್ನಿ, ಮತ್ತು ಮಂಡಲಗಿರಿ ಕುಮಾರ್ ಕಂಪ್ನಿ, ಮತ್ತು ಜೇವರ್ಗಿ ಕಂಪ್ನಿ. ಒಂದ್ ಐದಾರು ಕಂಪ್ನಿ ಉಳ್ದಾವ ಜೀವಂತ ರಂಗಭೂಮಿ. ಎಲ್ಲ ಸಮುದ್ರ ತೆರಿಗತೆ ಬಡದ ಐವತ್ತು ಕಂಪ್ನಿ ಎಲ್ಲ ಆ, ನಾಶ ಆಗಿ ಹೋಗಿದಾವ. ಈ ಜೀವಂತ ಉಳ್ದದ್ ಕಲೆ ರಂಗಭೂಮಿ ಉಳಿಸ್ರಿ, ಪಾಪ ಬಾಳ ಕಷ್ಟ ಪಡ್ತಾರ. ಮತ್ತೆ ಜೀವಂತ ಕಲೆ ಅನ್ನೋದು ಇದೊಂದ ಉಳ್ದೈತಿ. ಎಲ್ಲ ಡಿಜಿಟಲ್ ಮೊಬೈಲ್ ಬಂದ್ ಮತ್ತೆ ನಿಮ್ ಮನ್ಯಾಗ ಟಿವಿ ಮೊಬೈಲ್ ಬಂದ್ ಕಲೆ ಅನ್ನೋದು ನಾಶ ಆಗಕತ್ತೈತಿ. ಜೀವಂತ ಕಲೆ ಅನ್ನೋದು ಇದು ರಂಗಭೂಮಿಗೆ ಜನ ಬಂದ ನಾಟಕ ನೋಡಿ ಪಾಪ ಎಲ್ಲಾ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ಲಿ ಅಂತ ಹೇಳಿ ನಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.